ಬಿಗ್ ಬಾಸ್ನಲ್ಲಿ rakshita shetty ಅಷ್ಟು ಈಸಿಯಾಗಿ ಸೋಲೋರಲ್ಲ. ಆದ್ರೆ ರಘು ಎಮೋಷನ್ಗೆ rakshita shetty ಒಳಗಾದ್ರ ticket to top six ಅಲ್ಲಿ ಬೇಕಂತಲೇ ಏನಾದ್ರೂ ಸೋತ್ರ? ಈ ಬಗ್ಗೆ ಚರ್ಚೆ ಶುರುವಾಗ್ತಿದೆ. Ticket to top six task ಆಡುವಾಗ rakshita shetty ಔಟ್ ಆಗಿ ರಘು ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೆ ಟಾಪ್ ಸಿಕ್ಸ್ ಆಟದಲ್ಲಿ ಸ್ಪರ್ಧಿಸುವ ಅರ್ಹತೆ ಇಲ್ಲದಂತಾಗಿದೆ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಶೋನಲ್ಲಿ ಈಗ ಅಂತಿಮ ಹಂತದ ಹಣಾಹಣಿಗೆ ಸ್ಪರ್ಧೆ ಏರ್ಪಟ್ಟಿದೆ. ಹಾಗಾಗಿ ಎಲ್ಲರ ನಡುವೆ ಪೈಪೋಟಿ ಜಾಸ್ತಿಯಾಗಿದೆ. ಈ ವಾರ ticket to top six task ನಡೀತಾ ಇದೆ. ಅಂದ್ರೆ ಅಂತಿಮ ಆರು ಮಂದಿಯ ನಡುವೆ ನಡೆಯಲಿರುವ ಸ್ಪರ್ಧೆಗೆ ಯಾರು ಅರ್ಹರು ಎಂಬುದನ್ನ ನಿರ್ಧರಿಸಲು ಟಾಸ್ಕ್ ನೀಡಲಾಗ್ತಿದೆ. ಈಗಾಗಲೇ ಧ್ರುವಂತ್ ವಿರುದ್ಧ ಗಿಲ್ಲಿ ನಟ ಔಟ್ ಆಗಿದ್ದಾರೆ. ಅಚ್ಚರಿ ಅಂದ್ರೆ rakshita shetty ಅವರು ಸ್ವತಃ ಆಟದಿಂದ ಹೊರಗೆ ಬಂದಿದ್ದಾರೆ. ಇದಕ್ಕೆ ಕಾರಣ ಆಗಿರೋದು ಮ್ಯೂಟೆಂಟ್ ರಘು ಮೇಲಿನ ಎಮೋಷನ್ಸ್. ಸಾಮಾನ್ಯವಾಗಿ ಬಿಗ್ ಬಾಸ್ ಮನೆಯಲ್ಲಿ ಎಮೋಷನ್ಸ್ಗೆ ಬೆಲೆ ಇಲ್ಲ. ತಾವೇ ಗೆಲ್ಲಬೇಕು ಎಂಬ ಕಾರಣಕ್ಕೆ ಸ್ನೇಹವನ್ನು ಬಲಿ ಕೊಡ್ತಾರೆ. ಹಲವು ದಿನಗಳಿಂದ ಒಟ್ಟಿಗೆ ಇದ್ದವರು ಒಂದು ಆಟಕ್ಕಾಗಿ ಕಿರಿಕ್ ಮಾಡ್ಕೊಳ್ತಾರೆ. ಆದ್ರೆ ಈ ವಾರ rakshita shetty ಅವರು ಎಮೋಷನ್ಸ್ಗೆ ಒಳಗಾಗಿದ್ದಾರೆ. ರಘು ಅವರನ್ನ ಸೇವ್ ಮಾಡುವ ಸಲುವಾಗಿ rakshita shetty ಸ್ವತಃ ಆಟದಿಂದ ಹೊರಗೆ ಬಂದಿದ್ದಾರೆ. ಟಾಸ್ಕ್ ವೇಳೆ ರಾಶಿಕಾ ಶೆಟ್ಟಿ, ಮ್ಯೂಟೆಂಟ್ ರಘು ಹಾಗೂ rakshita shetty ಒಂದು ತಂಡವಾಗಿ ಆಟ ಆಡಿದ್ದಾರೆ. ಆದ್ರೆ ಅವರ ತಂಡಕ್ಕೆ ಹಿನ್ನಡೆಯಾಯಿತು. ಹಾಗಾಗಿ ಒಬ್ಬರನ್ನು ಟಿಕೆಟ್ ಟು ಟಾಪ್ ಸಿಕ್ಸ್ ಆಟದಿಂದ ಹೊರಗೆ ಇಡಬೇಕು ಎಂದು ಸೂಚಿಸಲಾಯಿತು. ಮೂವರು ಒಟ್ಟಿಗೆ ಚರ್ಚಿಸಿ ಒಬ್ಬರನ್ನ ಹೊರಗೆ ಇಡಬೇಕಿತ್ತು. ರಾಶಿಕಾ ಶೆಟ್ಟಿ ಅವರನ್ನ ಆಟದಿಂದ ಹೊರಗೆ ಇಡಲು ರಘು ಮತ್ತು ರಕ್ಷಿತಾ ಆರಂಭದಲ್ಲಿ ತೀರ್ಮಾನಿಸಿದ್ರು. ಆದ್ರೆ ಆ ತೀರ್ಮಾನಕ್ಕೆ ರಾಶಿಕಾ ಒಪ್ಕೊಳ್ಳಿಲ್ಲ. ಒಂದು ವೇಳೆ ಒಮ್ಮತದ ನಿರ್ಧಾರಕ್ಕೆ ಬಾರದೆ ಇದ್ದವರಿಗೆ ಮೂವರಿಗೂ ಅವಕಾಶ ತಪ್ಪಿತ್ತು. ಹಾಗಾಗಿ ಅಂತಿಮ ಹಂತದಲ್ಲಿ ರಘು ಅವರು ತಾನೇ ಔಟ್ ಆಗಲು ನಿರ್ಧರಿಸಿದ್ರು. ಆದರೆ ಆಗ rakshita shetty ಅವರ ಮನಸ್ಸು ಬದಲಾಯಿಸಿದ್ದಾರೆ. ಮ್ಯೂಟೆಂಟ್ ರಘು ಅವರನ್ನ rakshita shetty ಪ್ರೀತಿಯಿಂದ ಅಣ್ಣ ಎಂದು ಕರೆಯುತ್ತಾರೆ. ಹೆಚ್ಚಿನ ಸಂದರ್ಭದಲ್ಲಿ ಅವರಿಬ್ಬರು ಪರಸ್ಪರ ಬೆಂಬಲವಾಗಿ ನಿಂತಿದ್ದಾರೆ. ರಘು ಮೇಲೆ rakshita shetty ಅವರಿಗೆ ಬಹಳ ಪ್ರೀತಿ ಇದೆ. ಹಾಗಾಗಿ ರಘು ಅವರು ಆಟದಿಂದ ಹೊರಗೆ ಉಳಿಯೋದು ರಕ್ಷಿತಾಗೆ ಇಷ್ಟ ಆಗ್ಲಿಲ್ಲ. ಆದ್ದರಿಂದ ಎಮೋಷನ್ಸ್ಗೆ ಒಳಗಾಗಿ rakshita shetty ರಘು ಅವರಿಗೆ ತಮ್ಮ ಆಟವನ್ನ ತ್ಯಾಗ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ.